ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಅಮಾವಾಸ್ಯೆ ಪೂಜಾ ಮತ್ತು ನಾನು ಮನೆಯಲ್ಲಿ ಮಾಡಿದ ನೈವೇದ್ಯದ ವಿಡಿಯೋ ನಿಮ್ಮೊಂದಿಗೆ ಹಂಚಿಕೊಂಡನು. ಬೇಳೆ ಹೋಳಿಗೆ, ಪುಳಿಯೋಗರೆ ಇದೆಲ್ಲ ನೈವೇದ್ಯ ಇತ್ತು. ನಾವು ಬೆಳಗ್ಗೆನೇ ಲಘುದ ಅಮಾವಾಸ್ಯೆ ಇರಲಿ, ಯಾವುದೇ ಪೂಜೆ ಇರಲಿ, ಬೆಳಗ್ಗೆನೇ ಲಘುನ ಬೇಗನೆ ಮುಗಿಸಿರ್ತನು. ಈ ರೀತಿ ಪೂಜಾ ಮಾಡಿ ಕಾಸ ಸಿದ್ಧಾರೂಢಜ್ಜನ ಪೂಜಾ ಮಾಡಿ ತುಪ್ಪದ ದೀಪ ಹಚ್ಚೋದು ನನ್ಗೆ ಅದು ರೂಢಿ ಐತಿ. ಯಾವಾಗಿದ್ರೂ ತುಪ್ಪದ ದೀಪ ಹಚ್ತನು. ಇದೆಲ್ಲ ದೇವ್ರ ಪೂಜಾ ಮುಗಿಸ್ಕೊಂಡು ಅಡುಗೆ ನೈವೇದ್ಯಕ್ಕೆ ಬಟಾಟಿ ಸಣ್ಣಗೆ ಹೆಂಚಿ ಪಲ್ಯ ಮಾಡಿ ಮತ್ತು ಅನ್ನ ಮತ್ತೊಂದು ಸ್ವಲ್ಪ ಅನ್ನದ ಪುಳಿಯೋಗರೆನೂ ಕಲ್ಸಿದ್ನಿ. ಒಂದು ಸ್ವಲ್ಪ ಅಕ್ಕಿ ಸಂಡಿಗೆ, ಒಂದು ಸ್ವಲ್ಪ ಕಾರುಂಡಿ ಎಲ್ಲ ಕರೆದ ಕಾಸ ಬೇಳೆ ಹೋಳ್ಗಿದು ಹೂರ್ಣ ಮತ್ತು ಹಿಟ್ಟು ಎರಡು ರೆಡಿ ಮಾಡಿಟ್ಕೊಂಡು ಉಳ್ಳಿ ತುಂಬ್ಕೊಂಡು ಹೋಳ್ಗೆ ಮಾಡಿ ಕಾಸ ಅಮಾವಾಸ್ಯೆದೆಲ್ಲ ಪೂಜಾ ನೈವೇದ್ಯ ಮುಗಿಸೀನಿ. ಈ ರೀತಿ ನನ್ನ ಪೂಜಾದು ಎಲ್ಲ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡೇನು. ನಂದು ಹೋಳ್ಗಿದು ವಿಡಿಯೋ ಡೀಟೇಲ್ ವಿಡಿಯೋ ಬೇಕಂದ್ರೆ ನಾನು ಹಿಂದಿನ ವಿಡಿಯೋದೊಳಗೆ ಅದಾವು, ನೀವೆಲ್ಲರೂ ನೋಡಿ ಇಷ್ಟಪಟ್ಟು ನೀವು ಯಾರು ಬರೋದಿಲ್ಲಲ್ಲ ಈ ರೀತಿ ಹೋಳ್ಗೆ ಮಾಡ್ಕೊರಿ. ಹೋಳ್ಗೆ ಮಾತ್ರ ಭಾಳ ಸೂಪರಾಗಿದ್ದು. ಪುಳಿಯೋಗರೆ ಆಗಲಿ ಹೋಳ್ಗೆ ವಿಡಿಯೋ ಆಗಲಿ ನಿಮಗೆ ಬೇಕಂದ್ರೆ ನಾವು ಹಿಂದಿನ ವಿಡಿಯೋದೊಳಗೆಲ್ಲ ಅದಾವು, ನಿಮ್ಗೆ ಯಾರು ಬೇಕಲ್ಲ ಅವ್ರು ನೋಡಿರಿ. ಮತ್ತು ಪುಳಿಯೋಗರೆ ಮಾತ್ರ ಭಾಳ ಟೇಸ್ಟ್ ಆಗೈತಿ. ನಾನು ಅದನ್ನು ಪುಳಿಯೋಗರೆ ಗೊಜ್ಜು ಮಾಡೋ ಡೀಟೇಲ್ ವಿಡಿಯೋನೂ ಹಾಕಿದ್ದನು. ನಾನೆಲ್ಲ ಪೂಜಾ ವಿಡಿಯೋಗಳು ಎಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತೈತೆ ಅಂತ ತಿಳ್ಕೊಂಡು ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಿಮ್ದು ಯಾವುದೇ ಒಂದು ಅಡುಗೆ ಬೇಕಂದ್ರೂ ನನಗೆ ಮೆಸೇಜ್ ಮೂಲಕ ಕಮೆಂಟ್ಸ್ ಮೂಲಕ ನಿಮ್ಮ ಹೇಳ್ರಿ, ನಾನು ಮಾಡಿ ತೋರಿಸ್ತೇನೆ. ನಿಮ್ಮೆಲ್ಲರ ಸಪೋರ್ಟ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.